ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಬ್ಬದ ವಾತಾವರಣ ಇದಾಗಿದೆ. ಮತ್ತು ಚೆನ್ನಾಗಿತ್ತು, ಊಟ ಎಲ್ಲ ಆಯಿತು. ಒಬ್ಬಟ್ಟು ಊಟ, ಕಾಳು ಪಲ್ಯ, ಕೋಸಂಬರಿ, ಹುಳ್ಳಿಕಾಯಿ ಪಲ್ಯ, ಎಲ್ಲ ಥರ ವಿಧ ವಿಧವಾದ ಊಟ ಮುಗಿದ ಮೇಲೆ ಆಟ ಆಡ್ತಾ ಇರೋದು ಚೆನ್ನಾಗಿದೆ. ನೀವೆಲ್ಲ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you. ವಿಡಿಯೋನ ಕೊನೆ ತನಕ ಮಿಸ್ ಮಾಡದೇ ಇರೋ ಹಾಗೆ ನೋಡಿ. ಟ್ವಿಸ್ಟ್ ಇದೆ ಇದರಲ್ಲಿ, ಚೆನ್ನಾಗಿದೆ. ಸೊ ನಿಮ್ಮ ಸೆಲೆಬ್ರೇಷನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ.
ವಾವ್, ನೀನು ಹೇಳ್ಕೊಟ್ಟಿದ್ ಮತ್ತೆ ಬಂತು.
ಆಟ ಆಡಬೇಕಾದ್ರೆ ತುಂಬ ನಾವೇ ಇದೆ, ಹೇಳ್ಬಾರ್ದು, ನೋಡಿ ನಿಮಗೆ ಗೊತ್ತಾಗುತ್ತೆ ಏನು ಅಂತ.
ಅಣ್ಣ, ನೀನು ಹಂಗೆ ಕಾಪಿ ಮಾಡ್ದ? ಒಂದಾ?
ಫುಲ್ ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿರೋ ಪದಗಳು ಬಳಸಿ. ಓಕೆ ಮಾಯಿ, ನೀನು ಹೇಳ್ಕೊಟ್ಟಂಗೆ ಮಾಡ್ತಾ ಇದ್ದೀನಿ, ಜಾಸ್ತಿ ಜಾಸ್ತಿ ಬರ್ತಿದೆ.
ಏ, ಏನ್ ಸೇಫ್ ಗೇಮ್ ಮಾಡ್ತೀರಲ್ಲ ನೀವು? ನೋಡಿ, ನಂದು ಸೀಸನ್ ಇರುತ್ತೆ.
ಏಯ್. ಕೊಡ.
ನಾಲ್ಕು ಯಾಕೆ?
ಕೊಡ.
ಯಾಕೆ?
ನಾಲ್ಕು.
ಓ ಓ, ಕೊಡಿ ಕೊಡಿ ಕೊಡಿ.
ಗೇಮ್ ಅಂದಮೇಲೆ ಆಟ ಆಡಲೇಬೇಕು, ಕರೆಕ್ಟ್ ಅಲ್ವಾ? ಸೆಕೆಂಡ್ ಆಟ ಆಡಲೇಬೇಕಲ್ವಾ? ಒಂದೇ ಸತಿ ಗೆದ್ಬಿಟ್ಟು ಸುಮ್ಮನೆ ಆಗಬಾರ್ದು. ಸೊ ಸೆಕೆಂಡ್ ಆಟನೂ ಆಡೋಣ. ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಆರು ಒಂದಾ?
ನನಗೆ ಗೆಲ್ಲೋ ಸಾಧ್ಯತೆಗಳು ಜಾಸ್ತಿ ಕಾಣಿಸ್ತಾ ಇದೆ. ನಾವೇ ಗೆಲ್ಲೋದು.
ಏ,
ಐದು ಬಿಟ್ಬಿಡ್ತಾ? ನಾನು ಇನ್ನ ಮುಟ್ಟೇ ಇಲ್ಲ, ನಾನು ಇನ್ನ ಮುಟ್ಟೇ ಇಲ್ಲ.
ಐದು ನಾಲ್ಕು. ಈ ನಾಲ್ಕು.
ಯೋಚನೆ ಮಾಡಿ ನಡ್ಸೋ ಪರಿಸ್ಥಿತಿ ಬಂದಿದೆ ಇವಾಗ. ಗೆಲುವು ನಮ್ದಾಗಿದೆ, ಏನಂತೀರಾ?
ನಾವು ಹೋಗಿ ಅಲೋಕೇಶನ್.
ಏನಂತೀರಾ? ಏನಂತೀರಾ? ಗೆಲುವು ನಮ್ದಾಗಿದೆ.
ಏನು ಇಲ್ಲ.
ಯಾಕೆ? ಏನಾದ್ರು ಹೇಳಿ. ಇದನ್ ಮೈಕ್ ಅಂತ ತಿಳ್ಕೊಳ್ಳಿ, ಏನಾದ್ರು ಹೇಳಿ.
ಏನು ಇಲ್ಲ.
ಇಲ್ಲ, ನೀವ್ ಹೇಳಿ.
ನಾವೇ ಹೋಗಿ ಪಾಪ ಅಂತ ಬಿಟ್ಕೊಟ್ವಿ.
ಸುಳ್ಳು, ಇದನ್ನ ಅಕ್ಸೆಪ್ಟೇ ಮಾಡಲ್ಲ.
ಅದೇ ನೀವು ಪಂದ್ಯಕ್ಕೆ ಒಪ್ಕೊಂಡೇ ಇರ್ಲಿಲ್ಲ.
ಏನಂತ?
ನೀವ್ ಗೆದ್ದಿದ್ರೆ ನಾವ್ ಇಸ್ಕೋತಾನೆ ಇರ್ಲಿಲ್ಲ, ಗೊತ್ತಾ?
ಅಯ್ಯೋ, ನಾವು ಕೊಟ್ಬಿಟ್ಟೆ ಹೋಗ್ತಿದ್ವಿ.
ಅಲ್ಲ, ನಾವು
ನಾವು ಕೊಟ್ಬಿಟ್ಟೆ ಹೋಗ್ತಿದ್ವಿ. ಕೊಟ್ಬಿಟ್ಟೆ ಹೋಗ್ತಿದ್ವಿ.
ನೀವು ಹಠ ಮಾಡ್ತಾ ಇದೀರಾ ಅಂತ ಹೋಲಿ ಅಂತ ಕೊಟ್ಟಿದ್ದು.
ಇಲ್ಲ, ನಾವು ಕೊಟ್ಬಿಟ್ಟೆ ಹೋಗ್ತಿದ್ವಿ ಇಲ್ಲಿಂದ.
ನೀವು ಕೊಡ್ತಿದ್ರೆ ನಾವು
ಈಗ ಇನ್ನೊಂದು ಆಟ
ಗೆಲುವು ನಮ್ಮದು.
ಮುಂದೆನೆ ಕಟ್ಟಿರ್ಲಿಲ್ಲ.
ಸರಿ, ಆಟ ಮುಕ್ತಾಯಗೊಂಡಿದೆ. ಆಗ ನಾವು ಅಮ್ಮರ ಮನೆಯಿಂದ ಊಟ ಮುಗಿಸ್ಕೊಂಡು ಅಲ್ಲಿಂದ ನಮ್ಮ ಮನೆಗೆ ಬರ್ತಾ ಇದ್ದೀವಿ. ಆಲ್ರೆಡಿ ಲೈಟಿಂಗ್ಸ್ ಎಲ್ಲ ಬೆಳಿಗ್ಗೆನೇ ಹಾಕಿದ್ರು. ಕಾರಣ ನಮ್ಮ ರೋಡಲ್ಲಿ ದೇವರ ಉದ್ಘಾಟನೆ ನಡೀತಾ ಇದೆ, ಅದರಿಂದಾಗಿ. ಇದು ನಮ್ಮ ಮನೆ ವಿಶಸ್. ಈ ಥರ ರಂಗೋಲಿ ಹಾಕಿದ್ದೀನಿ ಹಬ್ಬದ ದಿನ ನಾನು.